ಬಯೋಚಾರ್ ಬಗ್ಗೆ ಇರುವಂಥ ಸಮಸ್ಯೆಗಳು ಎಲ್ಲ ಮನುಷ್ಯ ಕ್ರಿಯೇಟ್ ಮಾಡಿತ್ತು. ಸಾವಯವದಲ್ಲಿ ತೆಗೆದಂಥ ಇಳುವರಿ ರಾಸಾಯನಿಕದಲ್ಲಿ ತೆಗೆದು ಅದು ಈ ಬಯೋಚಾರಿನಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಅಂತ ಅಂಶ ಜಾಸ್ತಿ ಬರ್ತದೆ.
ಸಾಧ್ಯವೇ ಇಲ್ಲ.
50ರಿಂದ 60% ಗಿಡ ಸತ್ತ ಗಿಡವನ್ನು ಜೀವ ಮಾಡಿಕೊಡ್ತದೆ ಬಯೋಚಾರ್. ಮಾಡೋದೇ ಗೊತ್ತಿಲ್ಲ ಅಂದವರು ಕಮೆಂಟ್ ಮಾಡ್ತಾರೆ. ರೇಷ್ಮೆ ಬೆಳೆ ಬೆಳೆದು 100 ಮೊಟ್ಟೆಗೆ ಬೇಕಾದಷ್ಟು ಸೊಪ್ಪು ಸಿಗ್ತದೆ ಅಂತ ಹೇಳಿಬಿಟ್ಟು ಮಾಡಿದ ಅಂದಾಜಿನಲ್ಲಿ ಸಾವಯವ ಕೃಷಿಯಲ್ಲಿ ಮಾಡಿದಾಗ 300 ಮೊಟ್ಟೆ ಇಡಲಿಕ್ಕಾಯಿತು.
ಸೊಪ್ಪು. ವೀಕ್ಷಕರೇ, ನಾವು ಸಾವಯವ ಕೃಷಿನಲ್ಲಿ ಜೈವಿಕ ಇದ್ದಿಲು ಅಥವಾ ಬಯೋಚಾರ್ ಅನ್ನೋದ್ರ ಬಗ್ಗೆ ನಾವೆಲ್ಲ ಸಾಕಷ್ಟು ಓದ್ತಾ ಇರ್ತೀವಿ. ನಾವು ಕೆಲವರು ಪ್ರಯತ್ನ ಮಾಡಿದ್ದೀವಿ ಬಯೋಚಾರ್ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು. ನಮ್ಮಲ್ಲಿ ಸಿಗ್ತಕ್ಕಂಥ ತ್ಯಾಜ್ಯಗಳನ್ನು, ಅದು ನಮ್ಮ ತೆಂಗಿನ ತೋಟದಲ್ಲಿ ಸಿಗ್ತಕ್ಕಂಥ ಸಿಪ್ಪೆ ಮೊಟ್ಟೆ, ಎಡೆ ಮೊಟ್ಟೆ, ಇದನ್ನೆಲ್ಲ ಉಪಯೋಗಿಸ್ಕೊಂಡು ಬಯೋಚಾರ್ ಮಾಡೋದು, ಅಥವಾ ನಮ್ಮ ಬದುಗಳಲ್ಲಿ ಬೆಳೆದಂಥ ಮರಗಳನ್ನು ಕತ್ತರಿಸಿ ಆ ಕೊಂಬೆಗಳು ಸಿಗುತ್ತೆ, ಅದನ್ನು ತಗೊಂಬಂದು ಬಯೋಚಾರ್ ಮಾಡೋದು, ಇದೆಲ್ಲ ಮಾಡ್ತಾ ಇರ್ತೀವಿ. ಈ ಜೈವಿಕ ಇದ್ದಿಲು ಅಥವಾ ಬಯೋಚಾರ್ ಇದ್ರದ್ದು ನಮ್ಮ ಸಾವಯವ ಕೃಷಿನಲ್ಲಿ ಒಂದು ಅವಿಭಾಜ್ಯ ಅಂಗವೇ, ಭಾಗವೇ. ಈ ಬಯೋಚಾರ್ನ ಮಾಡ್ಕೋಬೇಕೇ ನಮ್ಮ ತೋಟದಲ್ಲಿ? ಬಯೋಚಾರ್ ಮಾಡೋ ಪ್ರೋಸೆಸ್ ಏನು? ಪೈರಾಲಿಸಿಸ್ ಅಂತೀವಿ, ಅಂದರೆ ಕಡಿಮೆ ಆಮ್ಲಜನಕ ಕೊಟ್ಟು ನಾವು ಬಯೋಚಾರ್ನ ಉತ್ಪತ್ತಿ ಮಾಡ್ಕೋತೀವಿ. ಬಯೋಚಾರ್ನ ಗುಣಧರ್ಮಗಳೇನು? ಆಮೇಲೆ ಕೆಲವರು ಕೆಲವು ಅಭಿಪ್ರಾಯ ವ್ಯಕ್ತಪಡಿಸಿದ್ದೀರ, ಬಯೋಚಾರ್ನ ನಾವು ಮಣ್ಣಿಗೆ ಸೇರಿಸೋದ್ರಿಂದ ಮಣ್ಣಿನಲ್ಲಿರ್ತಕ್ಕಂಥ ಎಲ್ಲ ಸೂಕ್ಷ್ಮಜೀವಿಗಳು ಹೀರಿಟ್ಕೊಂಡ್ಬಿಡುತ್ತೆ, ಹಾಗಾಗಿ ನನ್ನ ಸೂಕ್ಷ್ಮಜೀವಿಗಳಿಗೆ ಬೆಳವಣಿಗೆಗೆ ತೊಂದರೆ ಮಾಡುತ್ತೆ. ಆ ಥರದ್ದು ಒಂದು ಕೆಲವು ಒಪಿನಿಯನ್ಗಳು ನಾವು ಪಬ್ಲಿಕಲ್ಲಿ ನೋಡ್ತಾ ಇರ್ತೀವಿ. ಇವತ್ತು ಡಾಕ್ಟರ್ ಹೆಗ್ಡೆ ಅವರಿಂದ ನಾವು ಈ ಬಯೋಚಾರ್ ಅಥವಾ ಜೈವಿಕ ಇದ್ದಿಲು ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಗೊಂಡು ಮುಂದಕ್ಕೆ ಹೋಗೋಣ. ಸರ್, ಬಯೋಚಾರ್ ಬಗ್ಗೆ ಗೈಡೆನ್ಸ್ ಕೊಡಿ.
ಬಯೋಚಾರ್ ಬಗ್ಗೆ ಇರುವಂಥ ಸಮಸ್ಯೆಗಳು ಎಲ್ಲ ಮನುಷ್ಯ ಕ್ರಿಯೇಟ್ ಮಾಡಿತ್ತು. ಏಕೆಂದರೆ ಮಣ್ಣಲ್ಲಿ ಕಾರ್ಬನ್ ಪರ್ಸೆಂಟೇಜ್ ಎಷ್ಟಿರಬೇಕು? ನಾವು ಯಾವ ಮಣ್ಣು ತಗೊಂಡ್ರೂ ಒಳ್ಳೆಯ ಮಣ್ಣಲ್ಲಿ ಬೇರೆ, ನಮ್ಮ ಸಾಧಾರಣ ಮಣ್ಣುಗಳು ಕಲ್ಟಿವೇಟ್ ಮಾಡುವಂಥ ಮಣ್ಣುಗಳಲ್ಲಿ 1.5 or 3-2% carbon ಇದೆ. ಇದು 5%ಗೆ ಬಂದರೆ ಕಾರ್ಬನ್ ಇಳುವರಿ ಜಾಸ್ತಿ ಆಗ್ತಾ ಬರ್ತದೆ. ಇದನ್ನು ಹೇಗೆ ನೀವು ಮಾಡಬೇಕು? ಬಯೋಚಾರ್ ಮಾಡುವಾಗ ತೋಟಕ್ಕೆ ಬೆಂಕಿ ಬರ್ತದೆ, ಎಲ್ಲಿ ಬೀಳುತ್ತೆ? ಬಯೋಚಾರ್ ಮಾಡೋ ಮೆಥಡೇ ಗೊತ್ತಿಲ್ಲದಿದ್ದವ್ರು ಈ ಮಾತು ಮಾತಾಡೋದು. ಬಯೋಚಾರ್ ಮಾಡಬೇಕಾದ್ರೆ ನಾವು ಒಂದು ಡ್ರಮ್ನಲ್ಲಿ ಅಥವಾ ಒಂದು ಕ್ಲೋಸ್ಡ್ ಇದರಲ್ಲಿ ನಾವು ಮಾಡಬೇಕು. ಮಾಡುವಾಗ ಬೆಂಕಿ ಕೊಡುವಾಗ ಮೇಲೆ ತುದಿಯಲ್ಲಿ ಕೊಡಬೇಕು, ಆಯಿತಾ?
ಹೌದು,
ಕೆಳಗಿನಿಂದ ಗಾಳಿ ಅದಕ್ಕೆ ಆ ಡ್ರಮ್ನಲ್ಲಿ ಒಳಗೆ ಹೋಗಬೇಕು.
ಹೋಗೋ ಥರ ಮಾಡಬೇಕು.
ಆಮೇಲೆ ಅದು ಬೂದಿ ಆಗಬಾರ್ದು ಅಂತ ಹೇಳೋದಕ್ಕೆ ನೀರು ಕೊಡ್ತಾ ಬರಬೇಕು.
ಬಯೋಚಾರ್ ಮಾಡೋದಾಗ ಬೂದಿ ಕೊಡ್ತಾ ಬರಬೇಕು. ಅದಾಗ ಏನಾಗುತ್ತೆ ಅಂತೇಳಿದರೆ, ಈ ಬಯೋಚಾರಿನಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ಅಂತ ಅಂಶ ಜಾಸ್ತಿ ಬರ್ತದೆ, ಆಯಿತಾ. ಆರ್ಗ್ಯಾನಿಕ್ ಕಾರ್ಬನಲ್ಲಿ ಅದು ಆ್ಯಕ್ಟಿವ್ ಕಾರ್ಬನ್ ಆಗಲಿ ಆರ್ಗ್ಯಾನಿಕ್ ಕಾರ್ಬನ್ ಆಗಲಿ, 1 ಗ್ರಾಮ್ ಆರ್ಗ್ಯಾನಿಕ್ ಕಾರ್ಬನ್ನಲ್ಲಿ million times small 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 ಹೋಲ್ಸ್ಗಳಿದ್ದಾವೆ.
ಇರುತ್ತೆ.
ಈ ಹೋಲ್ಸ್ಗಳ ಕೆಲಸದಲ್ಲಿ ಏನು ಮಾಡ್ತೇವೆ ಅಂದರೆ, ಮಣ್ಣಿನಲ್ಲಿರುವಂಥ ಸೂಕ್ಷ್ಮ ಜೀವಾಣುಗಳು, ಅದು ಒಳ್ಳೆಯದಾಗಲಿ ಕೆಟ್ಟದಾಗಲಿ ಎಲ್ಲವನ್ನೂ ಹೇಳ್ಕೊಳ್ಳುತ್ತೆ. ಎಲ್ಲವನ್ನೂ ಹೇಳ್ಕೊಂಡು ಅದರ ಹೋಲ್ಸ್ನೊಳಗೆ ಹೇಳ್ಕೊಂಡಾಗ ಅದರ ಟೆಂಪರೇಚರ್ 70 ಡಿಗ್ರಿ ಫ್ಯಾರನ್ಹೈಟ್ಸಿಗೆ ಹೋಗ್ತದೆ. 70 ಡಿಗ್ರಿ ಫ್ಯಾರನ್ಹೈಟ್ಸ್ ಹೋದಾಗ ಯಾವುದು ನಮಗೆ ಡಿಸ್ಟರ್ಬ್ ಮಾಡ್ತದ, ಯಾವುದು ನಮಗೆ ಉಪದ್ರ ಕೊಡ್ತದೆ, ಅದೆಲ್ಲ ಸತ್ತೋಗ್ಬಿಡ್ತದೆ.
ಹ್ಞೂ
ಯಾವುದು ನಮಗೆ ಬೆನಿಫಿಟ್ಟ, ಯಾವುದು ನಮ್ಮನ್ನು ಕಾಪಾಡುತ್ತಾ, ಆ ಸೂಕ್ಷ್ಮಜೀವಾಣುಗಳು ಬೆಳೀತವೆ, ಅದರ ಟೆಂಪರೇಚರ್ನ ಮೇಲೆ ಬೆಳೀತವೆ. ಅವುಗಳ ಲೈಫು 3 ನಿಮಿಷ, 3 ನಿಮಿಷದಲ್ಲಿ ಮಿಲಿಯನ್ ಟೈಮ್ಸ್ ಮಲ್ಟಿಪ್ಲೈ ಆಗುತ್ತೆ.
ಹ್ಞೂ ಹೌದು.
ನೀವು ಬಯೋಚಾರನ್ನು ಉಪಯೋಗಿಸ್ಕೊಳ್ಳಿ, ಆಗ್ತಾ ಹೋಗಿ 3-4 ವರ್ಷದಲ್ಲಿ ಕಾಡು ಮಣ್ಣಿನಿಗಿಂತ ಮಣ್ಣಿನ ಮಟ್ಟಕ್ಕೆ ಬರ್ತದೆ. ಅಂದರೆ 10:1 ಕಾರ್ಬನ್ ನೈಟ್ರೋಜನ್ ರೇಷಿಯೋ ಬರ್ತದೆ.
ಅಬ್ಬಾ. ಹ್ಞೂ
ಅದು ನಮಗೆ ಸಾಧ್ಯ ಇದೆಯಾ? ಕಾಡು ಮಣ್ಣನ್ನು ನಾವು ಎಲ್ಲ ಕಡೆಯಲ್ಲಿ ನಮ್ಮ ತೋಟದಲ್ಲಿ ಮಾಡಲಿಕ್ಕೆ ಬಯೋಚಾರ ಉಪಯೋಗಿಸಿದರೆ ಮಾಡಲಿಕ್ಕೆ ಸಾಧ್ಯ ಇದೆ.
ಹ್ಞೂ
50% ರಿಂದ 60% ಗಿಡ ಸತ್ತ ಗಿಡವನ್ನು ಜೀವ ಮಾಡಿಕೊಡ್ತದೆ ಬಯೋಚಾರ್.
ಅಬ್ಬಾ. ಹ್ಞೂ
ಈ ರೀತಿ ಮಾಡಿದಾಗ ಅದು ಡ್ಯಾಮೇಜ್ ಮಾಡುವ ಪ್ರಶ್ನೆಯೇ ಇಲ್ಲ.
ಹ್ಞೂ
ಯಾಕೆಂದರೆ ಎಷ್ಟೇ ನಾವು ಮಾಡಿದರೂ ನಮ್ಮ ಕೆಪಾಸಿಟಿ ಪ್ರಕಾರ ನಾವು 5% ಮೇಲೆ ಹೋಗೋದಕ್ಕಾಗೋದಿಲ್ಲ.
ಆಗಲ್ಲ,
ಐದೇನು ಹೋದರೂ ಏನು ಡ್ಯಾಮೇಜ್ ಬರೋದಿಲ್ಲ. ಆದರೂ ಕಾರ್ಬನ್ ಬೇಕೇ ಬೇಕು. ಇಷ್ಟೆಲ್ಲ ಸಫರ್ ಆಗ್ತಾ ಇದ್ದೇವೆ ರೈತರು, ಕೆಮಿಕಲ್ ಉಪಯೋಗಿಸಿಕೊಂಡು ಕೈ ಸುಟ್ಟುಕೊಂಡಿದ್ದೇವೆ. ಯಾಕೆ? ಕಾರ್ಬನ್ ಕಂಟೆಂಟ್ ಕಮ್ಮಿ ಆಗಿದೆ ಮಣ್ಣಿನಲ್ಲಿ.
ಕಮ್ಮಿ ಆಗಿದೆ ಮಣ್ಣಲ್ಲಿ.
ಈ ಕಾರ್ಬನ್ ಕಂಟೆಂಟನ್ನು ಇನ್ಕ್ರೀಸ್ ಮಾಡಬೇಕಾದ್ರೆ ಬಯೋಚಾರ್ ಬೇಕೇ ಬೇಕು,
ಹ್ಞೂ
ಬಯೋಚಾರ್ ಬೇಕೇ ಬೇಕು. ಈಗ ನಾವು ಸೂಪರ್ 18 ಗುಳಿಗೆ ಕೊಡ್ತೇವೆ, ನಾವು ಆರ್ಗ್ಯಾನಿಕ್ ಕಾರ್ಬನ್ ಮಾಡ್ತೇವೆ.
ಹ್ಞೂ ಹ್ಞೂ
ಆದರೆ ಆ ಆರ್ಗ್ಯಾನಿಕ್ ಕಾರ್ಬನ್ನಲ್ಲಿ ನಾವು ಬೇಸ್ ಆರ್ಗ್ಯಾನಿಕ್ ಕಾರ್ಬನ್ ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಇದು ಗಿಡ ನೀವು ಹಾಕಿ ಕೊಡಿ, 1.5 ತಿಂಗಳೊಳಗೆ ನಿಮ್ಮ ಗಿಡ ಇಂಪ್ರೂವ್ ಆಗಿದ್ದರೆ ಹೇಳಿ ನನಗೆ.
ಹ್ಞೂ
ಕಂಪ್ಲೀಟ್ ಚಿಕ್ಕ ಗಿಡನೇ ಹೇಳ್ಬಿಡ್ತದೆ, ಓ ನಮ್ಮ ಜೀವ ಉಳಿಸ್ಬಿಟ್ಟೆಪ್ಪ ಅಂತ ಹೇಳ್ಬಿಟ್ಟು ಹೇಳುವಂಥ ಪರಿಸ್ಥಿತಿಗೆ ಬರ್ತದೆ ಅದು. ಅದು ಬಯೋಚಾರ ಮಾಡುವಂಥ ಇದು ಆರ್ಗ್ಯಾನಿಕ್ ಕಾರ್ಬನ್ ಬಯೋಚಾರ್ನಲ್ಲಿದೆ.
ಕಾರ್ಬನ್.
ಅದು ಮಾಡೋ ವಿಧಾನಗಳು ಬರಬೇಕು. ಬೆಂಕಿ ಕೊಟ್ಟರೆ ಎಲ್ಲವನ್ನು ತೊಗೊಂಡು ಬಂದು ಒಂದು ಕಡೆ ಗುಡ್ಡೆ ಕೊಟ್ಬಿಟ್ಟು ಮಾಡೋದಲ್ಲ, ಬಯೋಚಾರ್ ಮಾಡುವ ಕ್ರಮನೇ ಅಲ್ಲ ಅದು.
ಹ್ಞೂ ಹ್ಞೂ
ಬಯೋಚಾರ್ ಮಾಡಬೇಕಾದ್ರೆ ಕ್ವಾಂಟಿಟಿ, ಸಣ್ಣ ಕ್ವಾಂಟಿಟಿನಲ್ಲಿ ಒಂದು ಪಿಟ್ಟು ತೆಗೆದ್ರೂ ಮಾಡೋಕ್ಕಾಗುತ್ತೆ. ಆ ಪಿಟ್ಟಿನೊಳಗೇ ಇರಬೇಕು ಬೆಂಕಿ ಕೊಡುವಂಥದ್ದು, ಹೊರಗಡೆ ಮಾಡಬಾರ್ದು.
ಹೌದು.
ಆಯ್ತು, ಅದರಲ್ಲಿ ಒಂದು ಸಣ್ಣ ಪಿಟ್ಟಿನಲ್ಲಿ ಮಾಡಿಬಿಟ್ಟು ಅದಕ್ಕೆ ನೀರು ಹಾಕ್ತಾನೇ ಇರಬೇಕು. ಯಾಕಂದರೆ ಅದು ಟೆಂಪ್ರೇಚರ್ ಕಂಟ್ರೋಲ್ ಮಾಡಲಿಕ್ಕೆ, ಇಲ್ಲಂದರೆ ಆಶೆ ಆಗಿಬಿಡ್ತದೆ.
ಟೆಂಪ್ರೇಚರ್ ಕಂಟ್ರೋಲ್ ಮಾಡಬೇಕು, ಇಲ್ಲಾಂದರೆ ಆ್ಯಶ್ ಆಗಿಬಿಡುತ್ತೆ ಅಲ್ಲಿ.
ಇಡ್ಲಿ ಮಾಡುವಾಗ ನಾವು ಮಾಡ್ತೇವೆ, ನೀರು ಹಾಕ್ತೇವೆ, ಮಣ್ಣು ಮುಚ್ಚುತ್ತೇವೆ, ಸ್ವಲ್ಪ ನೀರು ಕೊಡ್ತಾ ಇರ್ತೇವೆ, ಆಗ ಇಡ್ಲಾಗ್ತದೆ. ಇಲ್ಲಾಂದರೆ ಬೂದಿ ಆಗಿಬಿಡ್ತದೆ.
ಹೌದು,
ಸೊ ಈ ವ್ಯತ್ಯಾಸಗಳನ್ನು ನಾವು ಕಲ್ತುಕೊಂಡ್ಮೇಲೆ ಕಮೆಂಟ್ಸ್ ಬರೋದೇ ಇಲ್ಲ ಯಾರಿಂದಲೂ. ಮಾಡೋದೇ ಗೊತ್ತಿಲ್ಲ ಅಂದವರು ಕಮೆಂಟ್ ಮಾಡ್ತಾರೆ ಅಷ್ಟೆ.
ಬರುತ್ತೆ. ಅದೇ ಅದು ಪ್ರೊಸೀಜರು ಮಾಡೋದನ್ನು ಕಲ್ತ್ಕೋಬೇಕು, ಮತ್ತು ಅದನ್ನು ಉಪಯೋಗಿಸೋ ವಿಧಾನನೂ ಅರ್ಥ ಮಾಡ್ಕೋಬೇಕು.
ವಿಧಾನವೇ ಅಷ್ಟು ಕಲ್ತ್ಕೊಂಡು.
ಈ ಚಾರ್ಜಿಂಗ್ the biochar ಅಂತ ಓದ್ತೀವಿ ಸರ್. ಅಂದರೆ ನಾವು ಏನು ಬಯೋಚಾರ್ ಮಾಡ್ಕೊತೀವಲ್ಲ ನಮ್ಮ ಪೈರಲಿಸಿಸ್ ಬೇಸಿಸಲ್ಲಿ, ಅದನ್ನು ಯಾವ್ದಾದ್ರು ಒಂದು ಸೂಕ್ಷ್ಮಜೀವಿಗಳ ದ್ರವ, ನಮಗೆ ಮೈಕ್ರೋಬಿಯಲ್ ಲಿಕ್ವಿಡ್, ಆ ಸೂಕ್ಷ್ಮಜೀವಿ ದ್ರವನ ಅದಕ್ಕೆ ಹಾಕೋದ್ರಿಂದ ಆ ಸೂಕ್ಷ್ಮಜೀವಿಗಳು ಬಯೋಚಾರ್ ಪೋರಸ್, ನೀವು ಹೇಳೋ ಪೊರಾಸಿಟಿ, ನ್ಯಾನೋ ಪಾರ್ಟಿಕಲ್ಸ್ ಅಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ. ಆಮೇಲೆ ನೀವು ಅದನ್ನು ತೋಟಕ್ಕೆ ಮಣ್ಣಿಗೆ ಹಾಕಿ ಅಂತ ಹೇಳ್ತಾರೆ. ಅದಕ್ಕೆ ಚಾರ್ಜಿಂಗ್ the biochar ಅಂತ ಒಂದು ವರ್ಡ್ ಬರುತ್ತೆ. You to inoculate microbes into the freshly prepared biochar.
ಹೌದು,
ಅದು ಮೀನಿಂಗ್ಫುಲ್, ಅದು ಮಾಡೋದು ಒಳ್ಳೆಯದು,
ಅದು ಮೀನಿಂಗ್ಫುಲ್. ಅದು ನಾವೀಗ ಅದು ಚಾರ್ಜಿಂಗ್ ಅಂತ ಇಲ್ದಿದ್ರೂ ಆಟೋಮೆಟಿಕಲಿ ಚಾರ್ಜ್ ಆಗುತ್ತೆ.
ಈಗ ಇದೆಲ್ಲ ಚಾರ್ಜಿಂಗ್ the Biochar ಆಗಿದೆಯಾ?
super super. ಹೌದು,
ಮಾಡಿದ್ದೀರಾ? ಚಾರ್ಜ್ ಮಾಡಿದ್ದೀರಾ?
ಇದು ಆರ್ಗ್ಯಾನಿಕ್ ಕಾರ್ಬನ್, ಇದು ಬಯೋಚಾರ್ ಮಟ್ಟದಲ್ಲಿ ಲೆವೆಲ್ನಲ್ಲಿ ಮಾಡಿರೋದು.
ಹ್ಞೂ
So it is charging the soil, in enriching the soil.
ಹ್ಞೂ ಹ್ಞೂ ಹ್ಞೂ
16 18 ಪೋಷಕಾಂಶಗಳನ್ನು ಕೊಡ್ತದೆ ಅದು.
ಹ್ಞೂ
ಎಷ್ಟು ಇದ್ರೂ, ಎಷ್ಟೇ ಇದಿದ್ರೂ ಅದು ಅದೇ ಹೇಳಿದಲ್ಲ, 1 ಗ್ರಾಮಿನಲ್ಲಿ ಇರುವಂಥ ಹೋಲ್ಸ್ಗಳನ್ನು ಲೆಕ್ಕ ಹಾಕಿದರೆ ಒಂದು ಎಕರೆಗೆ ಸ್ಪ್ರೆಡ್ ಮಾಡುವಷ್ಟು ಹೋಲ್ಸ್ಗಳಿದ್ದಾವೆ, ನ್ಯಾನೋ ಪಾರ್ಟಿಕಲ್ಸ್.
ಹಾಕ್ಬೋದು ನ್ಯಾನೋ ಪಾರ್ಟಿಕಲ್ಸ್
ಅಷ್ಟನ್ನು ಅದು ಎಳ್ಕೊಳ್ಳುತ್ತವೆ. ಸೊ ಅದನ್ನು ಚಾರ್ಜ್ ಮಾಡೋದು ಎಲ್ಲಿ ಬರ್ತದೆ ಅಂತ ಹೇಳಿದರೆ, ನಿಮ್ಮ ಮಣ್ಣಲ್ಲಿ ಏನೂ ಇಲ್ಲ, ಬ್ಯಾರನ್ ಲ್ಯಾಂಡ್, ಏನೇ ಇಲ್ಲ, ಏನು ಬೆಳೆಯೋದಿಲ್ಲ.
ಇಲ್ಲ ಅಂದಾಗ ಬ್ಯಾರಲ್ ಲ್ಯಾಂಡ್.
ನಾವು 60 ಎಕರೆಯಲ್ಲಿ 1 ಕ್ವಿಂಟಲ್ ರಾಗಿ ಬೆಳೆಸಿದ್ದೇವೆ, ಏನಿರೋದಿಲ್ಲ. ಸೊ ಅದನ್ನು ಚಾರ್ಜ್ ಅದರಲ್ಲಿ ಬಯೋಚಾರ್ಜ್ನಲ್ಲಿ ಚಾರ್ಜ್ ಮಾಡ್ಬೋದು. ನಾವು
ಅಂದರೆ ನಾವು ಸಾವಯವ ಕೃಷಿ ಮಾಡ್ತಿದ್ದು ಸಾಕಷ್ಟು ಸೂಕ್ಷ್ಮಜೀವಿಗಳಿಗೆ ನಾವು ಆಶ್ರಯ ಕೊಟ್ಟಿದ್ದರೆ, ನಮ್ಮ ಲಿಕ್ವಿಡಿಂದ ಆಗ್ಬೋದು ಅಥವಾ ಮಲ್ಚಿಂಗಿಂದ ಆಗ್ಬೋದು, ಬಯೋಚಾರ್ನ ನೇರವಾಗಿ ನಾವು ಸೇರಿಸ್ಬೋದು.
ಸೇರಿಸೋದು ಬೇಕಾಗುತ್ತೆ.
ಅದಕ್ಕೇನು ಚಾರ್ಜಿಂಗ್ the biochar ಬೇಕಾಗಲ್ಲ.
ಇದರಲ್ಲಿ
ಹೊಸದಾಗಿ ನಾವು ರಾಸಾಯನಿಕ ಕೃಷಿಯಿಂದ ಸಾವಯವ ಕೃಷಿಗೆ ಹೊರಡ್ತಿರೋರಿಗೆ ಒಂದ್ಸಲ ಬಯೋಚಾರ್ನ ಯಾವುದೋ ಒಂದು ಸೂಕ್ಷ್ಮಜೀವಿಗಳ ದ್ರಾವಣದಿಂದ ಚಾರ್ಜ್ ಮಾಡಿಕೊಂಡು ಹಾಕೋದ್ರಿಂದ ಅಷ್ಟು ಬೇಗ ಸೂಕ್ಷ್ಮಜೀವಿಗಳ ಸಂಖ್ಯೆ ನಮ್ಮ ಮಣ್ಣಿನಲ್ಲಿ ಜಾಸ್ತಿ ಆಗುತ್ತೆ.
ಜಾಸ್ತಿ ಜಾಸ್ತಿ ಆಗುತ್ತೆ.
ಮತ್ತು ಇದು ಹಿಡಿದಿಟ್ಕೊಳ್ಳುತ್ತೆ. ಮುಖ್ಯವಾಗಿ ಸರಿ ಹೇಳ್ದಂಗೆ biochar will hold this microbes, ಹಿಡಿದಿಟ್ಕೊಳ್ಳುತ್ತೆ. ಆಮೇಲೆ ಹಾನಿಕಾರಕ ಸೂಕ್ಷ್ಮಜೀವಿಗಳನ್ನು ನಿಯಂತ್ರಣ ಮಾಡುತ್ತೆ, ಉಪಯೋಗಕಾರಿ ಸೂಕ್ಷ್ಮಜೀವಿಗಳನ್ನು ಮಲ್ಟಿಪ್ಲೈ ಮಾಡೋಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳ್ತಾರೆ. ಮೋಸ್ಟ್ಲಿ ಬಯೋಚಾರ್ ಬಗ್ಗೆ ಆಸಕ್ತಿ ಇರುವಂಥವ್ರು ನಾವು ಇನ್ನೂ ತುಂಬ ಓದ್ಕೋಬೋದು, ಸಾಕಷ್ಟು ಮಾಹಿತಿಗಳಲ್ಲಿ ಹುಡ್ಕೋಣ. ಸಣ್ಣದಾಗಿ ಪ್ರಯತ್ನ ಮಾಡ್ತಿದ್ದವರು ಮಾಡಿ ಮುಂದುವರಿಸಿ, ದಯವಿಟ್ಟು ನಿಲ್ಸಕ್ಕೆ ಹೋಗಬೇಡಿ. ನಿಮಗೆ ಸಂಪನ್ಮೂಲ ಇದ್ದು ನೀವು ಆ ಚಾರ್ಜಿಂಗ್ ಸಿಸ್ಟಮ್ ಎಲ್ಲ ಮಾಡಿಟ್ಕೊಂಡಿದ್ರೆ ಖಂಡಿತ ಮುಂದುವರಿಸಿ, ಆದರೆ ಯಾವುದೇ ರೀತಿ ಹಾನಿ ಇಲ್ಲ ಅಂತ ಹೇಳ್ತಾ ಈ ಬಯೋಚಾರ್ ವಿಷಯವನ್ನು ಇವತ್ತಿಲ್ಲಿ ಮುಗಿಸಿರ್ತೀವಿ. ಮತ್ತೇನಾದರೂ ಪ್ರಶ್ನೆ ಇದ್ರೆ ದಯವಿಟ್ಟು ನಮ್ಮನ್ನು ಕೇಳಿ.
ಒಂದು ಸಣ್ಣ ಒಂದು ವಿಚಾರ,
ಹಾಂ, ಹೇಳಿ ಸರ್.
ಮಣ್ಣು ಅಂದರೆ ಏನು,
ಹಾಂ ಹಾಂ
ಮಣ್ಣಿನಲ್ಲಿ ಎಷ್ಟು ಸೂಕ್ಷ್ಮಜೀವಾಣುಗಳಿದ್ದಾವೆ, ಅದು ಯಾವ ರೀತಿ ಎಫೆಕ್ಟ್ ಆಗ್ತದೆ ಅಂತ. ಇಷ್ಟು ಉದ್ದದಲ್ಲಿ ಇಷ್ಟು ಸೂಕ್ಷ್ಮಜೀವಾಣುಗಳು ಇದ್ದರೆ ಇಷ್ಟು ಸಸ್ಯಗಳು ಬರ್ತವೆ.
ಇಷ್ಟು ಸಸ್ಯಗಳು ಬಂದರೆ ಇಷ್ಟು ಸಸ್ಯಾಹಾರಿಗಳು ಬರ್ತವೆ, ಇಷ್ಟು ಸಸ್ಯಾಹಾರಿಗಳಿದ್ದರೆ ಇಷ್ಟು ಮಾಂಸಾಹಾರಿಗಳು ಬರ್ತವೆ.
ಹ್ಞೂ
ಸೊ ಪಿರಮಿಡ್, ಈ ರೀತಿಯ ಪಿರಮಿಡ್, ಇದರ ಮೇಲೆ ಪಿರಮಿಡ್ ಬರ್ತದೆ.
ಪಿರಮಿಡ್. ಹೌದು,
ಸೊ ನಾವೇನು ಮಾಡ್ತೇವೆ, ಬಯೋಚಾರ್ ಹಾಕಿದರೆ ಇದನ್ನು ಇಂಪ್ರೂವ್ ಮಾಡ್ಕೊಂಡು ಹೋಗ್ತೇವೆ, ಇದು ಚೆನ್ನಾಗಿ ಬರ್ತದೆ.
ಬಂದೇ ಬರುತ್ತೆ.
ಬಯೋಚಾರ್ ಹಾಕಿಲ್ಲ, ಇದಕ್ಕೆ ರಾಸಾಯನಿಕ ಹಾಕ್ತೇವೆ, ಉಲ್ಟಾಗುತ್ತೆ, ಅದು ನಿಲ್ಲೋದಿಲ್ಲ.
<laughs> ಹೌದು,
ಅದಕ್ಕಾಗಿ ಕಾಡು ಪ್ರಾಣಿಗಳು ಈಗ ತೋಟಕ್ಕೆ ಸಿಟಿಗೆ ಬರೋದು ಅದಕ್ಕೆ.
ಆಗಿದೆ.
ಈ ಸೂಕ್ಷ್ಮ ಜೀವಾಣುಗಳು ಇಷ್ಟು ಇದ್ದಾವೆ, ಇದನ್ನು ಇಂಪ್ರೂವ್ ಮಾಡಬೇಕಾದ್ರೆ ಈಗ ಫುಡ್ ಕೊಡಲೇಬೇಕು.
ಹೌದು.
ಸೊ ಬಯೋಚಾರ್ ಕೊಟ್ಟಾಗ ಸ್ವಲ್ಪ ಸುಲಭದಲ್ಲೇ ಆಗುತ್ತೆ.
ಹ್ಞೂ
ಅದಕ್ಕೆ ಒಳ್ಳೆಯ ಗೊಬ್ಬರ ಕೊಟ್ಬಿಟ್ರೆ ಚೆನ್ನಾಗಿ ಬರ್ತದೆ. ಬಯೋಚಾರ್ ಬರೇ ಒಂದರಲ್ಲೇ ಮಾಡೋಕ್ಕಾಗ್ತದೆ ಅಂತ ಹೇಳುವಂಥ ವಿಚಾರ ಅಲ್ಲ, ಅದು ಬೇಕೇ ಬೇಕು.
ಆಗಲ್ಲ, ಮತ್ತು ಸಾವಯವ ಗೊಬ್ಬರ ಮಾಡಲೇಬೇಕು. So bottom of the pyramid ಅಂತ ಏನು ಹೇಳ್ತೀವಿ, ತ್ರಿಭುಜದ ತಳಭಾಗ, ಆ ಬಾಟಮ್ ಆಫ್ the pyramid ನಮ್ಗೆ ಎಷ್ಟು ಅಗಲವಾಗಿರುತ್ತೆ, ಎತ್ತರ ಆಗಿರುತ್ತೆ, ಅಷ್ಟು ನಮ್ಮ ಮಣ್ಣು ಆರೋಗ್ಯವಾಗಿದೆ ಅಂತ.
ಹೌದು, ಹಾಂ ಹಾಂ, ಆರೋಗ್ಯ ಇರ್ತದೆ.
ಆ ಬಾಟಮ್ ಆಫ್ the ಪಿರಮಿಡ್ನ ನಾವು ಶಕ್ತಿಯುತ ಮಾಡಲಿಕ್ಕೆ ಸಾವಯವ ಗೊಬ್ಬರ, ಉತ್ಕೃಷ್ಟ ಸಾವಯವ ಗೊಬ್ಬರ ಮತ್ತು ಬಯೋಚಾರ್ ಎರಡನ್ನೂ ಉಪಯೋಗಿಸೋದ್ರಿಂದ ಸೂಕ್ಷ್ಮಜೀವಿಗಳ ಸಂಖ್ಯೆ ಅಗಾಧವಾಗಿ ಬರುತ್ತೆ.
ಬಯೋಚಾರ್ ಎರಡನ್ನು
ನಿಮ್ಮ ತ್ರಿಭುಜದ ತಳ ಬೇಸು ಸ್ಟ್ರಾಂಗ್ ಆಗುತ್ತೆ, ಅದರಿಂದ ಪಿರಮಿಡ್ ಸರಡಾಗಿರುತ್ತೆ ಅಂತ ಒಂದು ಉತ್ತಮ ಉದಾಹರಣೆ ಹೆಗಡೆ ಸರ್ ನಮ್ಗೆ ತಿಳಿಸಿದ್ದಾರೆ. ಸಾವಯವದಲ್ಲಿ ರೇಷ್ಮೆ ಕೃಷಿ ಮಹತ್ವ. ನಾವು ರೇಷ್ಮೆ ಕೃಷಿ ಮಾಡ್ಬೇಕು, ಹಿಪ್ಪನೇರಳೆ ಸೊಪ್ಪನ್ನ ಬೆಳೆದು ನಾವು ಹುಳುಗಳನ್ನು ಮೇಯಿಸ್ತೀವಲ್ಲ, ಇದರಲ್ಲಿ ನಮ್ಮ ಭೂಮಿಯನ್ನು ನಾವು ಹೇಗೆ ಆರೋಗ್ಯ ಇಟ್ಕೋಬೇಕು ಸಾವಯವ ಕೃಷಿಯಲ್ಲಿ, ಇದರಿಂದ ನಮ್ಮ ರೇಷ್ಮೆ ಇಳುವರಿ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ಆಮೇಲೆ ಅದಕ್ಕೆ ತಕ್ಕಂಥ ಮಾಹಿತಿಗಳು, ನಮ್ಮ ಲಿಕ್ವಿಡ್ ಅಥವಾ ಇದನ್ನೆಲ್ಲ ಯಾವಾಗ ಸ್ಪ್ರೇ ಮಾಡ್ಬೋದಾ, ಯಾವ ಟೈಮಲ್ಲಿ ಮಾಡ್ಬೋದು, ರೇಷ್ಮೆ ಕೃಷಿಯನ್ನು ಸಾವಯವದಲ್ಲಿ ಲಾಭದಾಯಕ ಮಾಡ್ಕೊಳ್ಳೋದು ಹೇಗೆ?
ಖಂಡಿತ ಮಾಡ್ಕೊಳ್ಬೋದು. ರೇಷ್ಮೆ ಕೃಷಿಯಲ್ಲಿ ನನ್ನ ಅನುಭವ ಏನು ಅಂತೇಳಿದರೆ, ರೇಷ್ಮೆ ಬೆಳೆ ಬೆಳೆದು 100 ಮೊಟ್ಟೆಗೆ ಬೇಕಾದಷ್ಟು ಸೊಪ್ಪು ಸಿಗ್ತದೆ ಅಂತ ಹೇಳಿಬಿಟ್ಟು ಮಾಡಿದ ಅಂದಾಜಿನಲ್ಲಿ ಸಾವಯವ ಕೃಷಿಯಲ್ಲಿ ಮಾಡಿದಾಗ 300 ಮೊಟ್ಟೆ ಇಡಲಿಕ್ಕಾಯಿತು.
ಸೊಪ್ಪು.
300 ಮೊಟ್ಟೆ ಇಡಲಿಕ್ಕಾಯಿತು.
ಹ್ಞೂ
ಅದು ಒಳ್ಳೆಯ ತೂಕ ಕೂಡ ಬಂತು, ಒಳ್ಳೆಯ ಇದು ಬಂತು, ಸಾಧ್ಯ ಇದೆ. ಇದು ನಾನು ಚಾಲೆಂಜ್ ಮಾಡಿದ್ದೀನಿ ಯಾರ ಹತ್ರ, ಇದು ಸೆರಿಕಲ್ಚರ್ ಇಲಾಖೆಯವರ ಹತ್ರ ಮಾಡಿ ತೋರಿಸಿಕೊಟ್ಟಿದ್ದೀವಿ ಅವರಿಗೆ, ಮಾಡಲಿಕ್ಕೆ ಸಾಧ್ಯ ಇದೆ ಅಂತ.
ರೇಷ್ಮೆ ಇಲಾಖೆಯವರ ಹತ್ರ.
ಇಲ್ಲಿ ಏನಂತ ಹೇಳಿದರೆ, the quality of leaf, high percentage of sucrose and glucose ಎಲೆಯಲ್ಲಿ ಇದ್ದರೆ ಹುಳುಗಳು ಭಾಳ ಚೆನ್ನಾಗಿ ತಿಂತವೆ, ಚೆನ್ನಾಗಿ ಮೇಯ್ತವೆ, ಚೆನ್ನಾಗಿ ಇದು ಮಾಡ್ಕೊಳ್ತವೆ.
ಹ್ಞೂ ತಿಂತವೆ,
ಇದು ಮಾಡಲಿಕ್ಕೆ ಸಾವಯವದಲ್ಲಿ ತೆಗೆದಂಥ ಇಳುವರಿ ರಾಸಾಯನಿಕದಲ್ಲಿ ತೆಗೆಯಲಿಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ, ಖಂಡಿತ ಸಾಧ್ಯ ಇಲ್ಲ.
ಸಾಧ್ಯವೇ ಇಲ್ಲ.
ಅದಷ್ಟು ಚೆನ್ನಾಗಿ ಬೆಳೀತದೆ, ಅಷ್ಟು ಚೆನ್ನಾಗಿ. ಮತ್ತು ನೆರಳಲ್ಲಿ ರೇಷ್ಮೆ ಕೃಷಿ ಮಾಡಿದರೂ ಚೆನ್ನಾಗಿ ಬರ್ತದೆ.
ಇಳುವರಿ ಚೆನ್ನಾಗಿ ಬರುತ್ತೆ.
ಅದೇ ಗೊಬ್ಬರಗಳನ್ನು ಕರೆಕ್ಟಾಗಿ ಕೊಡಬೇಕು, ಸ್ಪ್ರೇಗಳನ್ನು ಮಾಡುವಂಥದ್ದು ಮಾಡಬೇಕು. ಮತ್ತು ಸಾವಯವದ ಸ್ಪ್ರೇಗಳನ್ನು ಮಾಡಿದರೆ ಮರುದಿವಸನೇ ಸೊಪ್ಪು ಕೊಡ್ಬೋದು.
ಹ್ಞೂ ಓ
ಅದು ಏನು ನೆಲೆಯಲ್ಲಿ ಕೆಮಿಕಲ್ಸ್ ಇಟ್ಟುಕೊಳ್ಳೋದಿಲ್ಲ, ಹುಳುಗಳು ಚೆನ್ನಾಗಿ ತಿಂತವೆ, ಯಾವ ರೋಗಗಳು ಬರೋದಿಲ್ಲ. ಮಾಡಲಿಕ್ಕೆ ಸಾಧ್ಯ ಇದೆ. ರೇಷ್ಮೆ ಕೃಷಿ ಅಂತೂ ಭಾಳ ಸುಲಭ, ಕಷ್ಟನೇ ಇಲ್ಲ. ಅದು ಈಗಂತೂ ಕಡ್ಡಿ ಕಟ್ ಮಾಡಿ ಮಾಡ್ತಾರಲ್ಲ, ಹೊಸ ಚಿಗುರು ಬರಬೇಕಾದ್ರೂ ಇದು ಸ್ಪ್ರೇಗಳನ್ನು ಸರಿ ಹೆಲ್ಪ್ ಮಾಡ್ತವೆ.
ಹ್ಞೂ ಮಾಡ್ಬೋದು, ಬೇಗ ಚಿಗುರು ಬರುತ್ತೆ, ಕೊಡ್ತಾ ಇರಬೇಕು.
ಗೊಬ್ಬರ ಮಾತ್ರ, ಹೌದು, ಗೊಬ್ಬರ ಮಾತ್ರ ಚೆನ್ನಾಗಿ ಕರ್ಕೊಂಡು.